ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to our YouTube channel. ನಿಮಗೂ ಈ ರೀತಿ ನಿಮ್ಮ ಮಕ್ಕಳಿಗೆ ಈ ರೀತಿ ಸರಿ ಹಾಕೋಬೇಕು ಹಾಗಿದ್ರೆ ಈ ವಿಡಿಯೋನ ಪೂರ್ತಿ ಎಲ್ಲೂ ಮಿಸ್ ಮಾಡದೆ ಕೊನೆವರೆಗೂ ನೋಡಿ.
ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಈಗ ಆಲ್ರೆಡಿ ನಾನು ಚಿಕ್ಕ ಮಕ್ಕಳಿಗೆ ಸೀರೆನ ಹೇಗೆ ಉಡ್ಸೋದು ಅಂತ ವಿಡಿಯೋ ಹಾಕಿದ್ದೆ. ಅದಲ್ಲದೆ ಇನ್ನೂ ಎರಡು ರೀತಿ ಡಿಫ್ರೆಂಟ್ ಆಗಿ ಯಾವ ರೀತಿ ಸ್ಯಾರಿಯನ್ನು ಹಾಕಬಹುದು ಅಂತಲೂ ಕೂಡ ಅಪ್ಲೋಡ್ ಮಾಡಿದ್ದೀನಿ, ನೋಡ್ಬೋದು ಹಿಂದಿನ ವಿಡಿಯೋಗಳಲ್ಲಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಲೆಹೆಂಗಾ ಟೈಪ್ ಹೇಗೆ ಮಕ್ಕಳಿಗೆ ಸೀರೆಯನ್ನು ಉಡ್ಸೋದು ಅಂತ ತೋರಿಸ್ತಾ ಇದ್ದೀನಿ. ಇದೇ ರೀತಿ ನೀವು ದೊಡ್ಡೋರ್ಗೂ ಕೂಡ ವೇರ್ ಮಾಡಬಹುದು. ಒಂದು ಪ್ಯಾಂಟ್ ಹಾಕ್ಕೊಂಡಿದ್ದೀನಿ ಎಲಾಸ್ಟಿಕ್ಕಿಗೆ, ಎಲಾಸ್ಟಿಕ್ ಇರುವಂಥದ್ದು ಸ್ವಲ್ಪ ಲೂಸ್ ಇದೆ, ಅದರಿಂದ ನಾನಿಲ್ಲಿ ಒಂದು ದಾರನ ಕಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಟೈಟ್ ಆಗಿರಬೇಕು, ಇಲ್ಲದಿದ್ದರೆ ಲೆಹಂಗಾ ಟೈಪ್ ಸ್ಯಾರಿ ಹಾಕ್ಕೊಳ್ಳುವಾಗ ಅಥವಾ ಯಾವುದೇ ರೀತಿ ಸ್ಯಾರಿ ಹಾಕ್ಕೊಳ್ಳುವಾಗ ನಿಮಗೆ ಈ ರೀತಿ ಟೈಟಾಗಿ ಕಟ್ಟಿಲ್ಲ ಅಂತ ಹೇಳಿದ್ರೆ ತುಂಬ ಲೂಸ್ ಆಗುತ್ತೆ, ಬೇಗ ಸ್ಯಾರಿ ಬಿದ್ದೋಗುತ್ತೆ. ಆದ್ದರಿಂದ ಆದ್ದರಿಂದ ನಾನಿಲ್ಲಿ ಟೈಟಾಗಿ ಒಂದು ಟೇಪನ್ನು ಕಟ್ಕೊಂಡಿದ್ದೀನಿ. ಈಗ ಅದನ್ನು ಮೊದಲು ನಾವು ಸ್ಯಾರಿ ಉಟ್ಕೊಳ್ಳುವಾಗ ಯಾವ ರೀತಿ ಸ್ಟಾರ್ಟಿಂಗ್ ಸಿಗಿಸ್ಕೊಳ್ತೀವಿ ಅದೇ ರೀತಿ ಸಿಗಿಸ್ಕೊಳ್ತಾ ಇದ್ದೀನಿ. ಆ ನಂತರ ನಾವು ನೆರಿಗೆ ಮಾಡ್ಕೊಳ್ತೀವಲ್ಲ, ಆ ರೀತಿ ಒಂದೊಂದೇ ನೆರಿಗೆಯನ್ನು ಈ ರೀತಿ ಸೇಮ್ ಮೆಷರ್ಮೆಂಟ್ ಇರಬೇಕು, ಆಗ ತುಂಬಾ ಚೆನ್ನಾಗಿ ಅನಿಸುತ್ತೆ. ಒಂದು ದೊಡ್ಡ ಅಥವಾ ಚಿಕ್ಕ ಮಾಡ್ಕೊಳ್ಬಾರ್ದು. ಮೊದಲನೇ ನೆರಿಗೆ ನಾವು ಏನು ಅಳತೆಯಲ್ಲಿ ಹಾಕ್ತೀವಿ ಅದೇ ರೀತಿ ಪಕ್ಕ ಪಕ್ಕಕ್ಕೆ ಸ್ವಲ್ಪ ಎಷ್ಟು ಗ್ಯಾಪ್ ಬಿಡ್ತೀವಿ ಅಷ್ಟೇ ಗ್ಯಾಪ್ ಬಿಟ್ಕೊಳ್ತಾ ಈ ರೀತಿ ಸಿಗಿಸ್ಕೊಳ್ತಾ ಬರಬೇಕು. ನೋಡಿ, ನಾನಿಲ್ಲಿ ಝೂಮಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೆರಿಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಈ ಸ್ಕರ್ಟ್ಗೆಲ್ಲ ಹೊಲ್ದಿರ್ತಾರಲ್ವ, ಆ ರೀತಿ ಪಕ್ಕ ಪಕ್ಕಕ್ಕೇ ಸಿಗಿಸ್ಕೊಳ್ತಾ ಹೋಗಬೇಕು. ಎಷ್ಟು ಸ್ಪೇಸ್ ಇರುತ್ತೋ ಒಂದು ಒಂದರಿಂದ ಇನ್ನೊಂದಕ್ಕೆ ಅಷ್ಟೇ ಸ್ಪೇಸ್ ಬಿಟ್ಕೊಳ್ತಾ ಹೋಗಿ ಈ ರೀತಿ ಸಿಗಿಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಅನಿಸುತ್ತೆ, ತುಂಬ ಎಲಿಗೆಂಟ್ ಲುಕ್ ಕೊಡುತ್ತೆ. ಎಲ್ಲೂ ಕೂಡ ನಮಗೆ ಚೆನ್ನಾಗಿ ಕಾಣಿಸ್ತಿಲ್ಲ ಅಂತ ಅನಿಸೋದಿಲ್ಲ. ಅದೇ ರೀತಿ ನಾನು ಕಂಪ್ಲೀಟ್ ಒಂದು ರೌಂಡ್ ಇದೇ ರೀತಿ ಸಿಗಿಸ್ಕೊಳ್ತಾ ಬರ್ತಾ ಇದ್ದೀನಿ. ಈ ರೀತಿ ನಾವು ಸುತ್ತ ಸಿಗಿಸ್ಕೊಳ್ಳೋದ್ರಿಂದ ಟೈಟಾಗಿ ಟೇಪನ್ನು ಕಟ್ಕೊಳ್ಬೇಕು, ಅಥವಾ ಲಂಗ ವೇರ್ ಮಾಡಿದರೆ ದೊಡ್ಡವರು ಟೈಟಾಗಿ ಕಟ್ಕೊಳ್ಬೇಕು. ಯಾಕೆಂದರೆ ಟೈಟಾಗಿ ಕುತ್ಕೊಂಡ್ರೆ ಸರಿ ಇಲ್ಲ ಅಂತಂದರೆ ಅಲ್ಲಲ್ಲಿ ಲೂಸಾಗಿ ಬಿಚ್ಚೋಗುವಂಥ ಚಾನ್ಸಸ್ ಕೂಡ ಇರುತ್ತೆ. ಈಗ ರೆಗ್ಯುಲರ್ ಸ್ಯಾರಿ ಆದರೆ ನಾವು ಒಂದು ಕಡೆ ಪಿನ್ ಮಾಡಿಬಿಡ್ತೀವಿ, ಪಿನ್ನ ಜೊತೆಗೆ ಅದು ಸೆಟಲ್ ಆಗಿರುತ್ತೆ. ಈ ರೀತಿ ಸ್ಯಾರಿ ಆದರೆ ಸ್ವಲ್ಪ ಟೈಟಾಗಿ ಕಟ್ಕೊಂಡು ಹಾಕ್ಕೊಂಡ್ರೆ ಸರಿಯಾಗತ್ತೆ. ಇಲ್ದಿದ್ರೆ ಅಲ್ಲಲ್ಲಿ ಲೂಸ್ ಆಗೋದು, ಅನ್ಕಂಫರ್ಟೇಬಲ್ ಫೀಲ್ ಆಗೋದು ಆಗುತ್ತೆ. ಆದ್ದರಿಂದ ನೀವು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಟೈಟಾಗಿ ಕಟ್ಕೊಳ್ಬೇಕಾಗತ್ತೆ.
ಈ ರೀತಿ ಲೆಹಂಗಾ ಸ್ಯಾರಿಯನ್ನು ನೀವು ಚಿಕ್ಕ ಮಕ್ಕಳಿಗೆ ಮಾತ್ರ ಅಲ್ಲ, ದೊಡ್ಡೋರ್ಗೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಿಮ್ಮ ಫ್ಯಾಮಿಲಿಯಲ್ಲಿ ಯಾರ್ದಾದ್ರೂ ಮದುವೆ ಫಂಕ್ಷನ್ಸ್ ಇದ್ದರೆ ಈ ರೀತಿ ನೀವು ಹಾಕೊಂಡ್ರೆ ಸ್ಯಾರಿ ಕೂಡ ತುಂಬ ರಿಚಾಗಿ ಕಾಣಿಸುತ್ತೆ, ತುಂಬಾ ಚೆನ್ನಾಗಿ ಅನಿಸುತ್ತೆ. ಒಂದ್ಸರಿ ನೀವು ಕೂಡ ಈ ರೀತಿ ಟ್ರೈ ಮಾಡಿ ಈ ರೀತಿ ಸ್ಯಾರಿಯನ್ನು ಕೂಡ ವೇರ್ ಮಾಡ್ಕೊಂಡು ನೋಡ್ಬೋದು. ಇದಲ್ಲದೆ ಈ ರೀತಿ ಲೆಹಂಗಾ ಸ್ಯಾರಿಯನ್ನು ಎರಡು ಸೀರೆ ಬಳಸ್ಕೊಂಡು ಕೂಡ ಹಾಕ್ಕೊಳ್ಬೋದು. ಮುಂದಿನ ದಿನಗಳಲ್ಲಿ ನಾನು ಅದನ್ನು ಕೂಡ ತೋರಿಸ್ತೀನಿ. ಈಗ ಸಿಂಗಲ್ ಸ್ಯಾರಿನಲ್ಲಿ ಯಾವ ರೀತಿ ಹಾಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಒಂದು ರೌಂಡ್ ಕಂಪ್ಲೀಟ್ ಆದಮೇಲೆ ಉಳಿದಿರುವಂಥ ಸ್ಯಾರಿನಲ್ಲಿ ನಾನು ಸೆರಗಿಗೆ ಮಾಡ್ಕೊಳ್ತಾ ಇದ್ದೀನಿ. ಸೆರಗು ಮಾಡ್ಕೊಳ್ಳುವಾಗ ನಾನು ಫೋಲ್ಡ್ ಮಾಡಿದ್ನಲ್ಲ, ಫೋಲ್ಡ್ ಮಾಡ್ಕೊಂಡಿರುವಂಥ ಪಾರ್ಟನ್ನು ನಾನು ಫುಲ್ ರಿಮೂವ್ ಮಾಡ್ಕೊಳ್ತಾ ಇದ್ದೀನಿ. ಏನು ಸಿಂಗಲ್ ಎಳೆ ಇರುತ್ತೆ ಅದನ್ನು ನಾನು ಸೆರಗಾಗಿ ತೊಗೊಳ್ತಾ ಇದ್ದೀನಿ. ಯಾಕಂದರೆ ಫೋಲ್ಡ್ ಮಾಡಿ ನೀವು ನೆರಿಗೆ ಮಾಡಿಕೊಂಡ್ರೆ ಅದು ಅಷ್ಟು ನೀಟಾಗಿ ಫಿನಿಶಿಂಗ್ ಬರೋದಿಲ್ಲ. ಯಾಕಂದರೆ ಫೋಲ್ಡ್ ಮಾಡಿರೋ ರೀತಿಯೇ ಈ ರೀತಿ ನಾವು ನೆರಿಗೆ ಮಾಡಿಕೊಂಡ್ರೆ ಅಷ್ಟು ನೀಟಾಗಿ ಕುತ್ಕೊಳ್ಳೋದಿಲ್ಲ. ಹಾಗೆ ಅದೊಂಥರ ಈ ಚೆಸ್ಟ್ ಪಾರ್ಟಲ್ಲಿ ದಪ್ಪ ದಪ್ಪ ಅನಿಸುತ್ತೆ. ಆದ್ದರಿಂದ ಈ ಸಿಂಗಲ್ ಎಳೆನಲ್ಲೇ ನೀವು ನೆರಿಗೆನ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಅದೆಲ್ಲೂ ನಿಮಗೆ ಫೋಲ್ಡ್ ಮಾಡಿ ಮಕ್ಕಳಿಗೆ ಸ್ಯಾರಿ ಹಾಕಿದ್ವಿ ಅಂತಲೂ ಅನಿಸೋದಿಲ್ಲ, ತುಂಬಾ ಫಿನಿಶಿಂಗ್ ಕೊಡುತ್ತೆ. ಈ ರೀತಿ ಸಿಂಗಲ್ ಎಳೆನಲ್ಲಿ ನೀವು ನೆರಿಗೆ ಮಾಡಿಕೊಂಡು ಸೆರಗು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ನಾನಿಲ್ಲಿ ಸ್ಯಾರಿ ಹಾಕ್ತಾನೆ ಪಿನ್ ಮಾಡ್ಕೊಳ್ತಾ ಇದ್ದೀನಿ. ಮುಂಚೆನೇ ಪ್ರೀ ಪ್ಲೇಟ್ ಕೂಡ ಮಾಡಿ ಇಟ್ಕೊಳ್ಬೋದು ಸೆರಗನ್ನು ಮಾತ್ರ. ಮುಂಚೆನೇ ಪಿನ್ ಮಾಡಿ ಇಟ್ಕೊಂಡ್ರೆ ಈಸಿಯಾಗಿ ಉಡಿಸ್ಬೋದು. ನಾನಿಲ್ಲಿ ವಿಡಿಯೋಗೋಸ್ಕರ ಸ್ಯಾರಿ ಹಾಕ್ತಾನೆ ನಾನು ಇಲ್ಲಿ ನೆರಿಗೆ ಮಾಡಿ ಪಿನ್ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಇವಾಗ ಎಷ್ಟು ನ್ಯಾಚುರಲ್ ಆಗಿ ಅನಿಸುತ್ತೆ. ಸ್ಯಾರಿ ಫೋಲ್ಡ್ ಮಾಡಿ ನಾವು ಸ್ಯಾರಿ ಹಾಕಿದ್ದೀವಿ ಅಂತ ಎಲ್ಲೂ ಅನಿಸೋದಿಲ್ಲ. ಹಾಗೆ ಈಗ ನೀಟಾಗಿ ಸೆಟಲ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ ಸಿಂಗಲ್ ಪಿನ್ನಲ್ಲೇ ಹಿಂದೆಗೆ ಮತ್ತು ನಾವು ದಾವಣಿಯನ್ನು ಹೇಗೆ ಹಾಕ್ಕೊಳ್ತೀವಿ ಆ ರೀತಿ ಸ್ವಲ್ಪ ನೀಟ್ ಮಾಡಿಕೊಂಡು ಪಿನ್ ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿ. ತುಂಬಾ ಚೆನ್ನಾಗಿ ಅನಿಸುತ್ತೆ. ನೀವು ಕೂಡ ಮಕ್ಕಳಿಗೆ ಈ ರೀತಿ ಸ್ಯಾರಿ ಹಾಕ್ಕೊಟ್ಟು ನೋಡಿ, ತುಂಬಾ ಚೆನ್ನಾಗಿ ಅನಿಸುತ್ತೆ. ಮಕ್ಕಳಿಗೆ ಅಂತಲ್ಲ, ಈ ಟೈಪ್ ನೀವು ದೊಡ್ಡೋರು ಕೂಡ ಹಾಕ್ಕೊಳ್ಬಹುದು, ತುಂಬಾ ಚೆನ್ನಾಗಿ ಅನಿಸುತ್ತೆ. ಸ್ಯಾರಿ ಎಲ್ಲ ಉಡ್ಸಾದ್ಮೇಲೆ ನೀಟಾಗಿ ಒಂದ್ಸರಿ ನೆರಿಗೆ ಎಲ್ಲನೂ ನೀಟಾಗಿ ಈ ರೀತಿ ಒಂದ್ಸರಿ ಇಟ್ಕೊಂಡ್ಬಿಟ್ರೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ನೋಡ್ತಾ ಇರ್ಬೋದು ನೀವೇನೆ, ಎಲ್ಲೂ ಕೂಡ ನಾವು ಸ್ಯಾ ಚಿಕ್ಕ ಮಕ್ಕಳಿಗೆ ಸ್ಯಾರಿಲಿ ಹಾಕಿದ್ದೀವಿ ಅಂತ ಅನಿಸ್ತಾ ಇಲ್ಲ, ಲಂಗ ದಾವಣಿನೇ ಸ್ಟಿಚ್ ಮಾಡಿ ಹಾಕಿದ್ದೀವಿ ಅನ್ನೋ ರೀತಿ ಅನ್ನಿಸ್ತಾ ಇದೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದರಲ್ಲೂ ಡಬಲ್ ಕಲರ್ ಸ್ಯಾರಿ ಆದರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿದ್ರೆ ಎರಡು ಸ್ಯಾರಿಯನ್ನು ಬಳಸಿ ಕೂಡ ಈ ರೀತಿ ಹಾಕ್ಕೊಳ್ಬಹುದು, ಅದು ಕೂಡ ತುಂಬಾ ಚೆನ್ನಾಗಿ ಅನಿಸುತ್ತೆ. ಈಗ ನಾನು ಶೋಲ್ಡರ್ ಪಾರ್ಟಿಗೆ ಒಂದು ಪಿನ್ ಹಾಕ್ಕೊಳ್ತಾ ಇದ್ದೀನಿ.
ಅಲ್ಲೂ ಕೂಡ ನೀಟಾಗಿ ಅನಿಸುತ್ತೆ. ನೋಡಿ ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದೆ ಅಂತ. ನಾನಿಲ್ಲಿ ಸಿಂಪಲಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಜ್ಯುವೆಲರೀಸ್ ಎಲ್ಲ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ನಾನಿಲ್ಲಿ ಜಸ್ಟ್ ವೀಡಿಯೋಗೋಸ್ಕರ ಅಂತ ಹೇಳಿಬಿಟ್ಟು ಒಂದು ಸೊಂಟದ ಪಟ್ಟಿ, ಒಂದು ಸರ ಹಾಕಿದ್ದೀನಿ ಅಷ್ಟೇ. ಸಿಂಪಲಾಗಿ ಒಂದು ಬ್ಯಾಂಗಲ್ ಹಾಕಿದ್ದೀನಿ. ನೀವು ಯಾವುದಾದ್ರೂ ಫಂಕ್ಷನ್ಸ್ಗಾದರೆ ಜ್ಯುವೆಲರೀಸ್ ಎಲ್ಲ ಹಾಕ್ಕೊಂಡು ರೆಡಿ ಆದರೆ, ಸಿಲ್ಕ್ ಸ್ಯಾರಿನಲ್ಲಿ ರೆಡಿ ಆದರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ತುಂಬಾ ಮುದ್ದಾಗಿ ಅನಿಸುತ್ತೆ. ಟ್ರೈ ಮಾಡಿ. ಈ ವಿಡಿಯೋ ಹೆಲ್ಪ್ಫುಲ್ ಆಯಿತು ಅಂತ ಭಾವಿಸ್ತೀನಿ. ಹಾಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡು, ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.
ನೋಡಿ ಯಾವ ರೀತಿ ಸೀರೆ ಹಾಕೋತಿದೆ. ನನಗೆ ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Love you all. Bye bye bye. ವಿಡಿಯೋದಲ್ಲಿ ಸಿಗ್ತೀನಿ. ಇವಾಗ Take care. Bye bye. ಅಷ್ಟೇ.